ಹಾಯ್, ಹಲೋ, ನಮಸ್ತೆ, welcome back to Pavithra YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತು ನಾನು ನನ್ನ ದಿನಚರಿ, ಪ್ರತಿದಿನದ ದಿನಚರಿ ಬಗ್ಗೆ, ಹಾಗೆಯೇ ಸಿಸೇರಿಯನ್ ಆಗಿರೋ ಹೆಣ್ಮಕ್ಳು ಪ್ರಾಬ್ಲಮ್ಸ್ ಬಗ್ಗೆ, ಮತ್ತು ಕೊಲೆಸ್ಟ್ರಾಲ್ ಇರೋರು ಯಾವ ಥರ ಕೊಲೆಸ್ಟ್ರಾಲ್ನ ಕರಗಿಸ್ಕೊಳ್ಬೇಕು, ಹಾಗೆಯೇ ಯಾವುದನ್ನು ಕುಡಿಬೇಕು, ಯಾವುದನ್ನು ತಿನ್ನಬಾರ್ದು, ಕುಡಿಬಾರ್ದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾವುದನ್ನು ಮಿಸ್ ಮಾಡದೆ, ಸ್ಕಿಪ್ ಮಾಡ್ದೇ ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಯೂಸ್ಫುಲ್ ಇದೆ. ಪ್ರತಿದಿನ ಹೆಣ್ಮಕ್ಳು ಎದ್ದ ತಕ್ಷಣ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಕೆಲಸ ಮಾಡ್ತಾನೆ ಇರೋದು, ರೆಸ್ಟ್ ಅನ್ನೋದೇ ಇರಲ್ಲ. ಎಲ್ಲ ಏನು ರಾತ್ರಿ ಹೊತ್ತು ಮಲಗಿರ್ತೀವಿ ಅದೇ ಒಂದು ನಮಗೆ ರೆಸ್ಟು ಅಷ್ಟೇ, ಅಷ್ಟು ಬಿಟ್ಟರೆ ರೆಸ್ಟ್ ಅನ್ನೋದೇ ಇಲ್ಲ. ಪ್ರತಿ ದಿನಾನೂ ನಾವು ಕೆಲಸ ಮಾಡಲೇಬೇಕು, ಚೆನ್ನಾಗಿದ್ರೂ ಮಾಡಬೇಕು, ಹುಷಾರು ತಪ್ಪಿದ್ರೂ ಕೂಡ ಕಂಪಲ್ಸರಿ ಅದು ನಮ್ಮದು ಡೈಲಿ ರೊಟೀನ್ ಅಂತಲೇ ಹೇಳ್ಬೋದು. ನಾವು ಕೂಡ ಚೆನ್ನಾಗಿರ್ಬೇಕಲ್ವಾ, ನಮ್ಮ ಆರೋಗ್ಯನೂ ನಾವು ನೋಡ್ಕೋಬೇಕಲ್ವಾ. ತುಂಬ ಜನ ಆಫ್ಟರ್ ಡೆಲಿವರಿ ಆದಮೇಲೆ, ಅಂದರೆ ಸಿಸೇರಿಯನ್ ಯಾರಿಗೆಲ್ಲ ಆಗಿರ್ತಾರೆ ಅವರು ತುಂಬಾ ಸಫರ್ ಪಡ್ತಾ ಇರ್ತಾರೆ. ಬ್ಯಾಕ್ ಪೈನು ಮತ್ತು ಲೆಗ್ ಪೈನು ಅಂಥವರು ಆಫ್ಟರ್ ಡೆಲಿವರಿ ಆದಮೇಲೆ ಒಂದು 2 ವರ್ಷ ಆದಮೇಲೆ ಏನು ನಾವು ಹಾಗೆ ಕೆಲಸ ಮಾಡೋಕ್ಕಾಗಲ್ಲ. ಬಟ್ ಆದ್ರೂ ನಾವು ಯೋಗನ ಮಾಡಬೇಕಾಗತ್ತೆ. ಕುತ್ಕೊಂಡು ನಮ್ಗೆ ಎಷ್ಟಾಗುತ್ತೆ ಅಷ್ಟು ಯೋಗನ ಮಾಡಬೇಕಾಗುತ್ತೆ. ಪ್ರಾಣಾಯಾಮ ಮಾಡ್ಬೋದು, ಮತ್ತು ಸೂರ್ಯ ನಮಸ್ಕಾರ ಮಾಡ್ಬೋದು. ಈಗಿನ ಕಾಲದಲ್ಲಂತೂ ನಾರ್ಮಲ್ ಡೆಲಿವರಿ ಆಗೋದಿದ್ರೂ ಕೂಡ ಆ ಟೈಮಲ್ಲಿ ಏನು ಅವರಿಗೆ ಕಷ್ಟಪಡಬಾರ್ದು ಅಂಥವರೆಲ್ಲ ಏನು ಮಾಡ್ತಾರೆ, ಸಿಸೇರಿಯನ್ನೇ ಮಾಡಿಸ್ಕೊಂಡ್ಬಿಡ್ತಾರೆ. ತುಂಬ ಜನ ನೋಡಿರೋ ಪ್ರಕಾರ ಅದು ಒಂದಿನ ಮಾತ್ರ ನೋವಿರಲ್ಲ ಅಷ್ಟೇ. ಆಫ್ಟರ್ ಡೆಲಿವರಿ ಆದಮೇಲೆ ಲೈಫ್ ಲಾಂಗ್ ನೀವು ಸಫರ್ ಪಡ್ತೀರಾ. ಸಿಸೇರಿಯನ್ ಬೇಡವೇ ಬೇಡ ಅಂತೇಳಿ ಹೇಳ್ತೀನಿ. ಆದಷ್ಟು ನಾರ್ಮಲ್ ಡೆಲಿವರಿಗೆ ನೀವು ಟ್ರೈ ಮಾಡಿ. ನಾರ್ಮಲ್ ಡೆಲಿವರಿಯವರು ಒಂದಿನ ಪೇಯ್ನ್ ತಡ್ಕೊಂಡ್ರೆ ಸಾಕು, ಲೈಫ್ ಲಾಂಗ್ ನೀವು ಖುಷಿಯಾಗಿರ್ತೀರ. ಇದು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಂತಂದರೆ ಪ್ರತಿದಿನ ನಾವು ಯೋಗ ಮಾಡಬೇಕು, ನಮ್ಮ ಆರೋಗ್ಯನೂ ನಾವು ನೋಡಬೇಕಲ್ವಾ. ದಿನ ನಮಗೆ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಾಣಾಯಾಮ ಇಲ್ಲ ಸೂರ್ಯ ನಮಸ್ಕಾರ ಏನೋ ಒಂದು ನಾವು ಮಾಡ್ತಾ ಹೋಯ್ತು ಅಂದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು, ನಾವು ಕೂಡ ಆ್ಯಕ್ಟಿವ್ ಆಗಿರ್ತೀವಿ. ನಮ್ಮ ಪ್ರತಿದಿನ ರೊಟೀನ್ ಏನು ನಡೆಯುತ್ತೆ, ಅಡುಗೆ ಮಾಡೋದಾಗಲಿ, ತಿಂಡಿ ಮಾಡೋದಾಗಲಿ, ಪಾತ್ರೆ ತೊಳೆಯೋದಾಗಲಿ, ಮನೆ ಒರೆಸೋದು, ಕಸ ಗುಡಿಸೋದು, ಏನೇ ಇದ್ದರೂ ನಾವು ಮಾಡೇ ಮಾಡ್ತೀವಿ. ಅದ್ರ ಜೊತೆಗೇನು ಈ ಯೋಗನೂ ಮಾಡಿದ್ರೆ ತುಂಬಾ ಬೆನಿಫಿಟ್ಟು. ಹಳ್ಳಿಯವ್ರಿಗಂತೂ ಇದೆಲ್ಲ ಏನು ಬೇಡವೇ ಬೇಡ. ಏಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಗಾಳಿ ಕುಡಿತಾರೆ, ಹಾಗೇನೆ ಹೊರಗಡೆ ಹೋಗಿ ಹೊಲ್ದ ಹತ್ರ ಕೆಲಸನೂ ಮಾಡ್ತಾರೆ, ಅವರಂತೂ ಆರೋಗ್ಯವಾಗಿರ್ತಾರೆ. ಬಟ್ ಸಿಟೀಲಿರೋ ಜನ ಹೊಗೆಗಳನ್ನ ಕುಡಿತಾರೆ, ಮತ್ತು ಪಿಜ್ಜಾ ಬರ್ಗರ್ ತಿಂತಾರೆ, ಆರೋಗ್ಯ ಕೆಡಿಸ್ಕೋತಾರೆ, ಶುಗರು BP ಎಲ್ಲ ಬರೆಸ್ಕೋತಾರೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಆರೋಗ್ಯ ನಮ್ಮ ಕೈಲೇ ಇದೆ, ಎಲ್ಲೂ ಹೋಗಿಲ್ಲ. ಇವಾಗ ಸಾಲು ಮರದ ತಿಮ್ಮಕ್ಕ ನೋಡಿದ್ರಿ ಅಲ್ವಾ, ಅಜ್ಜಿ ಎಷ್ಟು ವರ್ಷ ಬದುಕಿದ್ರು ಅವರು, ಅವ್ರ ಥರ ನಾವು ಬದುಕೋಕ್ಕಾಗತ್ತಾ? ಈಗಿನ ಕಾಲದವರಂತೂ 50 ವರ್ಷ ಬದುಕೋದೇ ಹೆಚ್ಚು. ಅಲ್ಲಿವರೆಗಾದರೂ ನಾವು ನಮ್ಮ ಫಿಟ್ನೆಸ್ನ ಮೇಂಟೈನ್ ಮಾಡ್ಕೊಂಡು ಹೋಗೋಣ. ನಂದೊಂದು ಅದೇ ಆಸೆ. ನಮ್ಮ ಅಜ್ಜಿ ತಾತ ಎಲ್ಲ 80-90 ವರ್ಷದವರೆಗೂ ಬದುಕಿದ್ದಾರೆ. ಆಗಿನ ಕಾಲದ ಫುಡ್ಡು ಅಷ್ಟು ಚೆನ್ನಾಗಿರ್ತಾ ಇತ್ತು.
ಏನಂತ ಅಂದರೆ ಮನೆ ಗೊಬ್ಬರ ಅಂದರೆ ಕೊಟ್ಟಿಗೆ ಗೊಬ್ಬರನೇ ಉಪಯೋಗಿಸ್ಕೊಂಡು ಬೆಳೆಗಳನ್ನ ಬೆಳೀತಾಯಿದ್ರು ಆಗಿನ ಕಾಲದವರು. ಹಾಗಾಗಿ ಅಷ್ಟು ಗಟ್ಟಿಮುಟ್ಟಾಗಿದ್ದರು. ನಮಗೆಲ್ಲ ಇವಾಗೆಲ್ಲ ಬರೀ ಕೆಮಿಕಲ್ ಫುಡ್ಡೇನೆ, ಪ್ರತಿಯೊಂದು ಕೆಮಿಕಲ್ಲೇ. ಒಂದು ಹಣ್ಣು ತಿಂತೀವಿ ಅಂದ್ರೂ ಪ್ರತಿಯೊಂದಕ್ಕೂ ಕೆಮಿಕಲ್ ಹಾಕಿ ಹಾಕಿರ್ತಾರೆ. ಅದರಿಂದಾಗಿ ಯಾರ ಬಾಡಿಯಲ್ಲೂ ಶಕ್ತಿನೇ ಇರೋದಿಲ್ಲ. ಬರೀ ಬದುಕೋಕ್ಕೋಸ್ಕರ ಮತ್ತು ಹೊಟ್ಟೆ ತುಂಬೋದಕ್ಕೋಸ್ಕರ ಅಷ್ಟೇ ನಾವು ತಿಂತಾ ಇರೋದು. ಅದರಿಂದ ನಮಗೆ ಏನು ಯೂಸ್ ಇಲ್ಲ, ಎಲ್ಲ ಕೆಮಿಕಲ್ ಮಯಾನೇ. ಈಗಿನ ಕಾಲದಲ್ಲಿ ಪ್ರತಿಯೊಂದು ಕೆಮಿಕಲ್ಲೇನೆ. ಈಗಿನ ಕಾಲದಲ್ಲಿ ಡಯಾಬಿಟಿಕ್ ಮತ್ತು ಶುಗರ್ ಯಾವ ಥರನೋ ಅದೇ ಥರ ಕೊಲೆಸ್ಟ್ರಾಲು ಸಹ ಎಲ್ಲರಿಗೂ ತುಂಬಾ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾನು ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಪ್ರತಿದಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು 2 ಗ್ಲಾಸ್ ಆದರೂ ನೀರು ಕುಡಿಲೇಬೇಕು. ಉಗುರು ಬೆಚ್ಚಗಿನ ನೀರು ಕುಡಿದ್ರೆ ತುಂಬಾ ಬೆನಿಫಿಟ್ಟು. ಏಕೆಂದರೆ ಬಿಸಿ ನೀರು ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಹಾಗೆಯೇ ಮೆಂತೆ ನೀರು ಕುಡಿಬೋದು ಬೆಳಗ್ಗೆ ಎದ್ದ ತಕ್ಷಣ. ನಾನು ಬೆಳಗ್ಗೆ ಎದ್ದ ತಕ್ಷಣ ಚಿಯಾ ಸೀಡ್ಸ್ನ ಕುಡಿತೀನಿ. ಒಂದು ಸ್ಪೂನ್ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಆ ಚಿಯಾ ಸೀಡ್ಸ್ನ ನಾನು ನೀರು ಕುಡಿತೀನಿ. ಪ್ರತಿದಿನ ಒಂದೊಂದು ನಾನು ಮೆಂತೆ ನೀರಾಗಿರ್ಬೋದು, ಜೀರಿಗೆ ನೀರಾಗಿರ್ಬೋದು, ಮತ್ತು ಫ್ಲಕ್ಸ್ ಸೀಡ್ಸ್ ಅಗಸೆ ಬೀಜದ ನೀರಾಗಿರ್ಬೋದು, ನಿಂಬೆ ರಸ ಮತ್ತು ಶುಂಠಿ ಕಷಾಯ ಮಾಡಿಕೊಂಡು ಆ ಥರ ಕುಡಿಯೋದಾಗಿರ್ಬೋದು ನಾನು ಕೂಡ ಇವಾಗ ಮಾಡ್ತಾಯಿದ್ದೀನಿ. ನಮ್ಮ ಆರೋಗ್ಯ ನಮ್ಮ ಕೈಲೇ ಇದೆ. ಬೆಳಗ್ಗೆ ಎದ್ದು ಕಾಫಿ ಟೀ ಕುಡಿಯೋ ಬದಲು ಮೆಂತೆ ನೆನೆಸಿದ ನೀರು ಕುಡೀರಿ, ಮತ್ತು ಜೀರಿಗೆ ನೀರು ಕುಡೀರಿ, chiya seeds ನೀರು ಕುಡೀರಿ, ಅಗಸೆ ಬೀಜದ ನೀರು ಕುಡೀರಿ, ನಿಂಬೆ ರಸ ಮತ್ತು ಶುಂಠಿ ರಸದ ನೀರು ಕುಡೀರಿ. ಪ್ರತಿಯೊಂದು ಬೆನಿಫಿಟ್ ಇದೆ. ಪ್ರತಿದಿನ ಒಂದೊಂದು ನೀರನ್ನ ಕುಡಿತಾ ಬನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಕೂಡ ಇವಾಗ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ಸೋಂಬೇರಿನ ಆಗಿದ್ದೆ. ಇವಾಗ ನನ್ನ ಆರೋಗ್ಯ ನಾನೇ ನೋಡ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. 100% ಇದರಲ್ಲಿ ಬೆನಿಫಿಟ್ ಇದೆ. ಯಾಕೆ ಅಂದರೆ ನಾನು 3 kgಯಷ್ಟು ಇದು ವೆಯ್ಟ್ ಲಾಸ್ ಆಗಿದ್ದೀನಿ. ಸೊ ಹಾಗಾಗಿನೇ ನಾನು ಹೇಳ್ತಾ ಇರೋದು. ನಾನಿವತ್ತು chiya seeds ಬಗ್ಗೆ ಹೇಳ್ತೀನಿ. ಚಿಯಾ ಸೀಡ್ಸ್ನ ಕುಡಿಯೋದ್ರಿಂದ ಯಾರಿಗೆಲ್ಲ ಟಾಯ್ಲೆಟ್ ಪ್ರಾಬ್ಲಮ್ಸ್ ಇರುತ್ತೆ, ಮೋಷನ್ಗೆ ಹೋಗಲ್ಲ ಅಂತ ಅನ್ನೋರು ಆರಾಮಾಗಿ ಈ ನೀರನ್ನು ಕುಡಿಯೋದ್ರಿಂದ ನೆನೆಸಿಟ್ಟು ಒಂದು 10 ನಿಮಿಷ ನೆನೆಸಿಟ್ರೆ ಸಾಕು, ಕುಡಿಯೋದ್ರಿಂದ ಆರಾಮಾಗಿ ನೀವು ಮೋಷನ್ನ ಪಾಸ್ ಮಾಡ್ಬೋದು. ಹಾಗೆಯೇ ಹೊಟ್ಟೆನೂ ಸಹ ಕ್ಲೀನ್ ಆಗುತ್ತೆ, ಬೊಜ್ಜು ಸಹ ಕರಗುತ್ತೆ. ಹಾಗೆಯೇ ಇದರಿಂದ ನರಗಳಿಗೂ ಒಂದು ಎನರ್ಜಿ ಅನ್ನೋದು ಸಿಗುತ್ತೆ. ಇದು ತುಂಬಾ ಬೆನಿಫಿಟ್ ಇದೆ ಚಿಯಾ ಸೀಡ್ಸು. ಸೊ ಹಾಗಾಗಿ ಚಿಯಾ ಸೀಡ್ಸ್ನ ಪ್ರತಿದಿನ ಯೂಸ್ ಮಾಡಿ ಅಂತಲೇ ಹೇಳ್ತೀನಿ. ಸಕ್ಕರೆ ಮಿಶ್ರಿತ ನೀರನ್ನ ಕುಡಿಬಾರ್ದು. ಇದು ಡೈರೆಕ್ಟಾಗಿ ಕುಡಿಯೋದ್ರಿಂದ ನಮ್ಮ ಬ್ಲಡ್ಗೆ ಸೇರಿಕೊಂಡು ಕೊಲೆಸ್ಟ್ರಾಲ್ ಮಟ್ಟನ ಜಾಸ್ತಿ ಮಾಡುತ್ತೆ ಮತ್ತು ವೆಯ್ಟನ್ನು ಕೂಡ ಜಾಸ್ತಿ ಮಾಡುತ್ತೆ. ಡೈರೆಕ್ಟಾಗಿ ಅದ್ರ ಬದಲು ನಾವು ಸಕ್ಕರೆನ ಅಂದರೆ ಈಗ ಕಾಫಿಗೆ ಟೀಗೆ ಹಾಕೊಂಡು ಕುಡಿಯೋದ್ರ ಬದಲು ಬೆಲ್ಲನ ಯೂಸ್ ಮಾಡ್ಕೊಂಡ್ರೆ ಒಳ್ಳೆಯದು. ಆರ್ಗ್ಯಾನಿಕ್ ಬೆಲ್ಲ ಅಂತ ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಬೆನಿಫಿಟ್ ಇದೆ. ಮತ್ತು ಹಾಗೆಯೇ ಜ್ಯೂಸ್ಗಳು ಮಾಡಿಕೊಂಡು ಕುಡಿಯೋದಕ್ಕಿಂತ ಅದಕ್ಕೆ ಸಕ್ಕರೆ ಹಾಕೋದ್ರ ಬದಲು ಡೈರೆಕ್ಟಾಗಿ ಒಂದೊಂದು ಹಣ್ಣುಗಳನ್ನ ಸೇವಿಸ್ತಾ ಬಂದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಯಾರೆಲ್ಲ ಕೊಲೆಸ್ಟ್ರಾಲಿಂದ ಸಫರ್ ಪಡ್ತಾ ಇದ್ದೀರಾ, ಹಾಗೆಯೇ C-ಸೆಕ್ಷನ್ ಆದವರು ಎಷ್ಟೆಲ್ಲ ಪೇಯ್ನಿಂದ ನೀವು ನೋವನ್ನು ಅನುಭವಿಸ್ತಾ ಇದ್ದೀರಾ ಅನ್ನೋರಿಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಡ್ತೀನಿ. ಹಾಗೆಯೇ ಒಂದು ಹೆಲ್ತ್ ಟಿಪ್ಸು ನಿಮಗೆ ಸಿಕ್ತು ಅಂತ ಅನ್ಕೋತೀನಿ. ನನಗೂ ಕೂಡ ಡ್ಯೂಟಿಗೆ ಟೈಮ್ ಆಗಿದೆ, ನನ್ನ ಮಗುಗೂ ಕೂಡ ನಾನು ಊಟ ತಿಂಡಿ ತಿನ್ನಿಸ್ಬಿಟ್ಟು ಹೋಗಬೇಕು. ಸೊ ನನ್ನ ದಿನಚರಿ ಇವತ್ತಿಂದು ಒಂದು ಒಳ್ಳೆ ಬೆನಿಫಿಟನ್ನು ತಂದುಕೊಟ್ಟಿದೆ ಪ್ರತಿಯೊಬ್ಬರಿಗೂ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಏನೇ ನಾನು ಪ್ರತಿದಿನ ವೀಡಿಯೋಗಳನ್ನ ಹಾಕ್ತೀನಿ ಅಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ರತಿದಿನವೂ ನಾನು ಒಂದು ಒಳ್ಳೆ ಹೆಲ್ತ್ ಟಿಪ್ಸ್ನೊಂದಿಗೆ ಪ್ರತಿದಿನ ನಿಮ್ಮ ಮುಂದೆ ನಾನು ಬರ್ತೀನಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದವರು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ತುಂಬ ಜನ ಸಿ ಸೆಕ್ಷನ್ ಆಗಿರೋ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಹಾಗೆಯೇ ನನಗೂ ಕೂಡ ಪ್ರತಿದಿನ ನಿಮ್ಗಳ ಮುಂದೆ ಒಂದು ಹೆಲ್ತ್ ಟಿಪ್ಸ್ನ ಕೊಡಬೇಕು ಅಂತ ಅನಿಸುತ್ತೆ. ನಿಮಗೂ ಕೂಡ ಈ ಹೆಲ್ತ್ ಟಿಪ್ಸ್ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನಗೂ ಟೈಮ್ ಆಗಿದೆ, ನಾನು ಕೂಡ ಡ್ಯೂಟಿಗೆ ಹೊರಟಿದ್ದೀನಿ. ನನ್ನ ಪೇಷಂಟ್ಗಳು ಕೂಡ ನನಗೋಸ್ಕರ ಕಾಯ್ತಾನೆ ಇರ್ತಾರೆ. ಹಾಗೆಯೇ ಹೆಲ್ತ್ ಬಗ್ಗೆ ನಿಮಗೇನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ. ನಾನು ಕೂಡ ಕಲ್ತ್ಕೊಂಡು ನಿಮಗೆ ತಿಳಿಸ್ತೀನಿ. Thank you for watching Pavithra YouTube.